ಫೋರ್ಸ್ ಆಗಿ ಉಸಿರು ಬಿಡಬೇಕು. Exhale, very good. Inhale, exhale, ಬಿಸಾಕಿ. Inhale, exhale, relax. ಯಾರಿಗೆ BP ಇದೆ, high BP, low BP ಇದೆ ಮಾಡಬೇಡಿ ಇದನ್ನ. ಯಾರ ಪ್ರತಿಕ್ರಿಯೆ ಇರಲಿ ನಿಮಗೆ. ಯಾವ್ದು ಹೇಳಿ ಏನ್ ಬಿಡಿ. ಮತ್ತ ಆ ಪುಸ್ತಕ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಮಿನಿಮಮ್ ಒಂದು 300 ಪೇಜ್ ಆಗುತ್ತೆ. ಅಷ್ಟು ವಿಷಯಗಳು ಬರೀ ಮನಸ್ಸಿನ ಬಗ್ಗೆ. ನಾ ಹೇಳೋದು ಸಣ್ಣ ಸಣ್ಣ ವಿಷಯಗಳನ್ನೇ ಹಿಡ್ಕೊಂಡು ಹೋದ್ರೆ ಯೋಗ ವಾಸಿಷ್ಠದಲ್ಲಿ, ಉಪನಿಷತ್ತುಗಳಲ್ಲಿ, ಭಗವದ್ಗೀತೆಯಲ್ಲಿ, ಅಷ್ಟಾವಕ್ರ ಅಷ್ಟೊಂದಿದೆ. ಹಾಗೆ ಇಲ್ಲಿ ಹೇಳಬೇಕಾದ್ರೆ ಕನ್ಫ್ಯೂಸ್, ಇದೆಲ್ಲ ಇದೆಲ್ಲ. ಈಗ ಅಲ್ಲೂ ಹೇಳಿದ್ದೆ ಇಲ್ಲ, ಅಲ್ಲಿ ಹೇಳಿ ಇಲ್ಲಿ ಹೇಳಿಲ್ಲ ಅಂದ್ರೆ ಸರಿ ಹೋಗಲ್ಲ, ಇಲ್ಲೂ ಅದನ್ನ ಹೇಳ್ಬೇಕು. ಅದಕ್ಕೇನಂದ್ರೆ ನಿಮಗೆ ಪ್ರಶ್ನೆಗಳು ಬಂದ್ರೆ ಅದನ್ನ ಬರೆದು ಇಟ್ಕೊಳ್ಳಿ. ನಾನು ಮಾತಾಡ್ತಾ ಮಧ್ಯಾಹ್ನದ ನಂತರ 1 ಅವರ್ ಪ್ರಶ್ನೋತ್ತರ. ಈಗ ನಾನು ಆಕಸ್ಮಿಕವಾಗಿ ಹೇಳಬೇಕು ಅಂತದೊಂದು ಬಿಟ್ಟಿದ್ರು ಅದನ್ನ ಹೇಳೋ ಹಂಗಿರ್ಬೇಕು, ಅದಕ್ಕೋಸ್ಕರ. ರೈಟ್ ಆಯ್ತಾ? ಪಟ್ಟಿ ಬದುಕಿದ್ದೀನಿ ಅಂತ ಕೆಲವರು ಸಿಗರೇಟ್ ಸೇರ್ತಾ ಇರ್ತಾರೆ, ಬಿಟ್ಬಿಡು, ಅದರಿಂದನೇ ನಾನು ಇದ್ದೀನಿ, ಏನು ಅದನ್ನೇ ಬಿಟ್ಬಿಡು ಅಂದ್ರೆ. ಹಾಗೆ ತಪ್ಪು ಅನ್ನೋದು ಗೊತ್ತಿದ್ದು ಗೊತ್ತಿಲ್ಲದೆ ಹೋಗ್ಬಿಟ್ರೆ ಅದು ಕಷ್ಟ. ಹಾಗಾಗಿ ಈಗ ನೀವು ಪಟ್ಟಿ ಮಾಡಬೇಕು, ಇದರಿಂದನೇ ನನಗೆ ಪ್ರಾಬ್ಲಮ್ ಇದೆ ನನ್ನ ಜೀವನಕ್ಕೆ, ಅದನ್ನ ಪಟ್ಟಿ ಮಾಡಿ ಅದನ್ನ ನಿಮ್ಮ ಲೈಫಿಂದ ತೆಗೆದು ಹಾಕೋದು ಹೇಗೆ, ಅದಕ್ಕೊಂದು ಟೆಕ್ನಿಕ್ ಮಾಡಬೇಕು. ಬರೀ ಒಂದು 10 ಪಟ್ಟಿ ಹಾಕ್ಬೇಕು.
ಸರ್, ಇವತ್ತು ಮನೋಶಕ್ತಿ ಅನ್ನೋ ಕಾರ್ಯಕ್ರಮ ರಿಯೋ ಮೆರಿಡಿಯನ್ ಹೋಟ್ಲಲ್ಲಿ ನಡೀತಾ ಇದೆ. ಸೊ ನಮ್ಮ ಉಪಾಸನಾ ಸಂಸ್ಥೆಯ ಶ್ರೀ ಉಪಾಸಕರು ಯಾರ್ಯಾರಿದ್ದಾರೆ ಅವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇವತ್ತಿಗೆ ಇದು ಒಂದು ತಿಂಗಳ ಹಿಂದೆಯಿಂದನೇ ಇದರ ಕೆಲಸಗಳನ್ನ ಮಾಡಿಕೊಂಡು ಎಲ್ಲರೂ ತಯಾರಿಗಳನ್ನು ಮಾಡಿಕೊಂಡು ಇವತ್ತಿಗೆ ಇಷ್ಟು ಮಟ್ಟಿಗೆ ಈ ಕಾರ್ಯಕ್ರಮ ಆಗಿದೆ, ಸಕ್ಸಸ್ಫುಲ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತದೆ. ಮೈಸೂರಿನ ಜನ ಎಲ್ಲ ಇದನ್ನು ಮಾಡೋದಕ್ಕೆ ಬಂದಿರೋದಕ್ಕೆ ತುಂಬ thanks. Sir, ಇದರ ಬೆನಿಫಿಟ್ ಏನು ಅಂದರೆ, ಇವಾಗ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದೆ, ಉಪಾಸನದ ಶ್ರೀ ಉಪಾಸಕನಾಗಿ ಇರಲಿಲ್ಲ ನಾನು. ಇದನ್ನು ಶುರು ಮಾಡಿದಾಗಲಿಂದ ನನ್ನ ಮುಖ್ಯವಾಗಿ ನನಗೆ ಬೆನಿಫಿಟ್ ಆಗಿದೆ ಏನಂದರೆ, ನನಗೆ ಕೋಪ ನಂಗೆ ತುಂಬ ಇತ್ತು. ಈಗ ಕೋಪ ಅಂತ ಒಂದು ನಿಯಂತ್ರಕ್ಕೆ ಬಂದಿದೆ. ಕೋಪ ಇಲ್ಲವೇ ಇಲ್ಲ ಅಂತ ಇಲ್ಲ, ಅದು ಈ ಅಭ್ಯಾಸಗಳನ್ನು ಮಾಡೋದ್ರಿಂದ ಮನೋಶಕ್ತಿ ಆಗಲಿ, ಸಂಮೋಹನ ತಂತ್ರ ಆಗಲಿ, ಶಕ್ತಿ ಕ್ರಿಯೆ ಆಗಲಿ, ಅಥವಾ ಅದ್ರ ಮುಂದೆ ದೇವಿ ದೀಕ್ಷೆದಾಗಲಿ, ಜಪಗಳನ್ನಾಗಲಿ, ಇದನ್ನೆಲ್ಲ ಮಾಡಿಕೊಂಡು ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿದೆ. ಆ್ಯಂಡ್ ನನ್ನ ಕೆಲವೊಂದು ಕೆಲಸಗಳಲ್ಲಿ ತುಂಬ ಅಡೆತಡೆ ಅದೆಲ್ಲ ಇಲ್ಲ ಈಗ. ಏನಂದ್ರೂ ನಂಗೆ ಸುಲಭವಾಗುತ್ತೆ. ಆ್ಯಂಡ್ ನನ್ನ ಮೈನಾಗಿ ಹೇಳ್ಬೇಕಂದ್ರೆ ನನ್ನ ಕೋಪ, ಸಿಕ್ಕಾಪಟ್ಟೆ ಕೋಪ ಇಷ್ಟ ನಾನು. ಬಟ್ ಈಗ ನನ್ನಷ್ಟು ತಾಳ್ಮೆ ಇಲ್ಲ ಅಂತ ಹೇಳ್ಬೋದು. ಅಷ್ಟು ನಾನು 2 ವರ್ಷದ ಹಿಂದೆ ನಾನು ಯೋಚಿಸಿಕೊಂಡ್ರೆ ನನ್ನನ್ನು ನಾನು ಇವತ್ತಿಗೆ ನನ್ನ ತುಂಬ ಬದಲಾವಣೆ. ಸೊ ಇದರಲ್ಲಿ ಕೋಪ ಅನ್ನೋಂಥದ್ದಾಗಲಿ, ನಮ್ಮ ಏಕಾಗ್ರತೆ ಅಂತಾಗಲಿ, ನಮ್ಮ ಫೋಕಸ್ ಅನ್ನೋಂಥದ್ದಾಗಲಿ, ನಮ್ಮ ಕೆಲಸ ಮಾಡೋದರಲ್ಲಿ ಒಂದು ಏನು ಶಿಸ್ತಿನ ಕಟ್ಟುನಿಟ್ಟು ಅನ್ನೋಂಥದ್ದಾಗಲಿ, ಇಂಥದ್ದೆಲ್ಲ ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ಬೋದು. ಬಟ್ ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು, ಮಾಡಿದರೆ ಮಾತ್ರ ನಮ್ಗೆ ಇದರ ಫಲ ಸಿಗ್ತದೆ.
ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಇವಾಗ ತರ್ಕದಲ್ಲೇ ಇದ್ದಾರೆ ಯುವಕರು. ಮೇಯ್ನಾಗಿ ಕ್ವಶನ್ ಏನಾಗುತ್ತೆ ಇದರಿಂದ? ಪ್ರಯತ್ನ ಮಾಡಿ, ಮೊದಲು ಪ್ರಯತ್ನ ಮಾಡಿ, ಆಮೇಲೆ ಫಲ ಪ್ರತಿಫಲ ನಿಮಗೆ ಗೊತ್ತಾಗುತ್ತೆ. ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ ಪ್ರಯತ್ನ ಪಡೋದ್ರಿಂದ. ದಿನದಲ್ಲಿ ಒಂದು 15 ನಿಮಿಷನೋ 20 ನಿಮಿಷನೋ ಅಭ್ಯಾಸ ಮಾಡಿ. ಇದನ್ನೇ ಉಪಾಸನದಿಂದನೇ ಮಾಡಬೇಕು ಅಂತಲೂ ಇಲ್ಲ. ಈ ನಮ್ಮ ಮೆಡಿಟೇಷನ್ ಆಗಲಿ ಅಥವಾ ಪ್ರಾಣಾಯಾಮಗಳಾಗಲಿ ಅಥವಾ ಏನು ವ್ಯಾಯಾಮಗಳಾಗಲಿ, ಇಂಥದ್ದನ್ನೆಲ್ಲ ಅವರು ದಿನನಿತ್ಯ ಒಂದು ಅರ್ಧ ಗಂಟೆ ಪ್ರಯತ್ನ ಮಾಡಲಿ, ಪ್ರಾಕ್ಟೀಸ್ ಅಭ್ಯಾಸ ಮಾಡಲಿ, ಅವರಿಗೆ ಖಂಡಿತವಾಗ್ಲೂ ಅದ್ರದ್ದು ಫಲ ಸಿಗುತ್ತೆ ಸರ್.
ದೇಶದ ಅಭಿವೃದ್ಧಿಯತ್ತ ಸಾಗಬೇಕು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಯಾವ ರೀತಿ ಇರುತ್ತೆ?
ಸರ್, ದೇಶದ ಅಭಿವೃದ್ಧಿ ಅಂತ ಸಾಗಬೇಕು ಅಂದರೆ ಇವಾಗ ನಮಗೆ ಪ್ರತಿಯೊಬ್ಬರು ನಮ್ಮವರೇ ಅನ್ನೋ ಭಾವನೆ ಮೊದಲು ಇರಬೇಕು. ಏಕೆಂದರೆ ಇವಾಗ ನಮ್ಮವರು ಅಂತ ಭಾವನೆ ಇಲ್ದಾಗ ಅವರು ಖಂಡಿತವಾಗ್ಲೂ ಯಾರೊಬ್ರಿಗೂ ಸಹಾಯ ಮಾಡೋದಕ್ಕಿರಲಿ, ಬೇರೆ ಅವ್ರ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡೋದು ಇರಲ್ಲ. ಯಾವಾಗಲೂ ಇನ್ನೊಬ್ಬರಿಂದ ಕಿತ್ತು ತಿನ್ನೋದೇ ಅಂತ ಇರುತ್ತೆ ನಮ್ಮವರು ಅಂತ ಇಲ್ಲದೆ ಇದ್ದಾಗ. ಸೊ ಮೇಯ್ನಾಗಿ ಯಾರೇ ಆಗಲಿ, ಎಷ್ಟೇ ಕಷ್ಟದಲ್ಲಿರಲಿ, ಏನೇ ಇರಲಿ, ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋಣ, ಇನ್ನೊಬ್ರಿಗೆ ಕೆಟ್ಟದ್ದು ಬೇಡ. ಅಜಿತ್.
Nandini, BharathNewstv, Mysore.